ಇನ್ನು ಕಾಲು ಹಿಡಿದುಕೊಂಡ್ಬಿಟ್ರೆ ತ್ರಿವಿಕ್ರಮ್ ಅಂತ ಹೇಳ್ಬೋದು. ಯಾಕೆಂದರೆ ಭವ್ಯಗೌಡ ನಾನು ಮನೆಯಿಂದ ಹೋಗ್ತೀನಿ, ವೈಯಕ್ತಿಕ ಕಾರಣಗಳಿಂದ ಇರೋಕ್ಕೆ ಆಗ್ತಾಯಿಲ್ಲ ಅಂತಲೂ ಕೂಡ ಹೇಳಿದ್ದಕ್ಕೆ ತ್ರಿವಿಕ್ರಮ್ ದಯವಿಟ್ಟು ಹೋಗ್ಬೇಡ ಅಂತ ಹೇಳಿದ್ರು. ಯಾಕೆಂದರೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ನಡುವೆ ಒಂಥರ ಲವ್ ನಡೀತಿದೆ ಅಂತಲೇ ಕೂಡ ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಇಬ್ಬರ ಮಧ್ಯೆ ಭಾಳ ಕ್ಲೋಸ್ನೆಸ್ ಕೂಡ ಇದೆ, ಹಾಗೆ ಪ್ರೀತಿನೂ ಕೂಡ ಇದೆ ಎಂಬುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇಬ್ಬರು ಕೂಡ ಪ್ರೀತಿ ಮಾಡ್ತಿದ್ದಾರೆ ಎಂಬುದು ಬಿಗ್ ಬಾಸ್ನಲ್ಲಿ ಗೊತ್ತಾಗ್ತದೆ. ಅದು ಬಿಗ್ ಬಾಸ್ ಮನೆಗೆ ಸೀಮಿತ ಆಗುತ್ತೆ ಎಂಬುದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದರೆ ಸದ್ಯಕ್ಕೆ ಈಗ ಆಗಿದ್ದಕ್ಕೆ ತ್ರಿವಿಕ್ರಮ್ ದಯವಿಟ್ಟು ಹೋಗ್ಬೇಡ, ಮನಸ್ಸು ಬದಲಾಯಿಸ್ಕೊ ಅಂತಲೂ ಕೂಡ ಕೇಳ್ಕೊಳ್ತಿದ್ದೇನೆ. ನಾನು ಒಬ್ಬನೇ ಹೇಗಿರಲಿ, ಹೇಗೆ ಆಟ ಆಡಲಿ, ನಾನು ನೀನಂತರ ಬಲವಾಗಿದೆಯಾ ಅಂತ ಏನೇನೋ ಹೇಳಿದ್ದಾನೆ. ಸದ್ಯ ಸುದೀಪ್ ಅವರು ಮತ್ತೆ ಹೇಳಿದ್ದಾರೆ, ನಿಮ್ಮ ಇಷ್ಟದಂಗೆ ಬರೋದಕ್ಕೆ, ನಿಮ್ಮ ಇಷ್ಟದಂಗೆ ಹೋಗೋದಕ್ಕೆ ಇದು ಬಿಗ್ ಬಾಸ್ ಮನೆ ಆಗಿರುತ್ತೆ. ಬಿಗ್ ಬಾಸ್ನ ನಿರ್ಧಾರಗಳೇ ಫೈನಲ್ ಆಗುತ್ತೆ. ಆ ಕಾರಣಕ್ಕಾಗಿ ಇದು ನಡೆಯೋದಿಲ್ಲ ಅಂತ ಹೇಳಿ ನಾವು ಏಳು ಜನ ನಾಮಿನೇಷನ್ ಆಗಿದ್ದರಲ್ಲಿ ಇವತ್ತಿನ ನಾವು ಹೆಲ್ಮೆಟ್ ನಡೆಯೋದಿಲ್ಲ ಅಂತಲ್ಲ, ಎಲಿಮಿನೇಷನ್ ಆಗುತ್ತೆ. ಧರ್ಮ ಕೀರ್ತಿರಾಜ್ ಮತ್ತು ಚೈತ್ರ ಕುಂದಾಪುರ ಇವರಿಬ್ಬರಲ್ಲಿ ಒಬ್ಬರು ಹೋಗ್ತಾರೆ ಅಂತ ಹೇಳಲಾಗುತ್ತೆ. ಮೋಕ್ಷಿತ ಅವರು ಹೊರ ಹೋಗೋ ಸಾಧ್ಯತೆ ಇತ್ತು ಅಂತ ಹೇಳಲಾಗಿದ್ರು, ಈಗ ಮೋಕ್ಷಿತ ಅವರು ಸೇಫ್ ಆಗಿದ್ದಾರೆ. ಈಗ ಧರ್ಮ ಕೀರ್ತಿರಾಜ್ ಮತ್ತು ಚೈತ್ರ ಕುಂದಾಪುರ ಇವರಿಬ್ಬರಲ್ಲಿ ಅತಿ ಹೆಚ್ಚಾಗಿ ಧರ್ಮ ಕೀರ್ತಿರಾಜೇ ಹೊರ ಬರೋ ಸಾಧ್ಯತೆ ಇದೆ ಅಂತ ಹೇಳಲಾದರೂ ಕೂಡ ಚೈತ್ರ ಕುಂದಾಪುರ ಅವರು ಹೊರಗೆ ಬರೋದ್ರಲ್ಲಿ ಅನುಮಾನ ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಅವರು ಕೂಡ ಬರೋ ಸಾಧ್ಯತೆ ಅತಿ ಹೆಚ್ಚಾಗಿ ಕಾಣ್ತಾ ಇದೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.